ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಹಿರಿಯ ಸಚಿವರಾದಂಥ ಸನ್ಮಾನ್ಯ ಮುನಿಯಪ್ಪ ಅವರು ಕೇಂದ್ರ ಸರ್ಕಾರದಲ್ಲಿ ವಿವಿಧ ಇಲಾಖೆ ಮಂತ್ರಿಗಳಾಗಿ ಹೆಚ್ಚು ಅನುಭವವನ್ನು ಹೊಂದಿದ್ದಾರೆ ಅವರು ಅತ್ಯಂತ ಪ್ರಮುಖವಾದಂಥ ಆಹಾರ ಮತ್ತು ನಾಗರಿಕ ಸರಬರಾಜು ಖಾತೆಯ ಜವಾಬ್ದಾರಿಯನ್ನು ವಹಿಸ್ಕೊಂಡ್ಮೇಲೆ ಎಲ್ಲ ಬಡ ಕುಟುಂಬಗಳನ್ನು ಗುರುಸಿ ಅವರು ನಮ್ಮ ಬಿ ಪಿ ಎಲ್ ಕಾರ್ಡ್ಗಳನ್ನು ಅಥವಾ ಎ ಪಿ ಎಲ್ ಎ ಪಿ ಎಲ್ ತೆಗೆದು ಎ ಎ ಪಿ ಮತ್ತು ಅಂತ್ಯೋದಯ ಅಂದರೆ ಅಂತ್ಯೋದಯ ಅಂದರೆ ಕೊನೆಗಾಣಿಸೋದು ಬಡತನನ ಸೊ ಅವರಿಗೆಲ್ಲ ಸಮರ್ಪಕವಾಗಿ ಆಹಾರ ಪದಾರ್ಥಗಳ ವಿತರಣೆ ಮಾಡೋ ಜೊತೆಗೆ ಸ್ಟ್ರೀಮ್ ಲೈನ್ ಮಾಡಿದ್ದಾರೆ ಹತ್ತು ಕೆ ಜಿ ಅಕ್ಕಿ ಕೊಡ್ತಾಯಿದ್ವಿ ಹತ್ತು ಕೆ ಜಿ ಅಕ್ಕಿನಲ್ಲಿ ಕೆಲವರು ಸಾಕಾಗಿ ಅದು ಬೇರೆ ಕಡೆ ಮಾರಾಟ ಆಗುತ್ತೆ ಅಂತ ದೂರುಗಳು ಬಂದು ಅದಕ್ಕೆ ಈ ಜನ ನಾವು ಏನು ಕೊಡ್ತಾ ಇದ್ವಿ ಆಹಾರ ಆಹಾರ ಭದ್ರತೆ ಇದೆಯಲ್ಲ ಅದು ಬದುಕೋದು ನಮ್ಮ ಹಕ್ಕು ಕಾನ್ಸ್ಟಿಟ್ಯೂಷನಲಿ ಲಿವಿಂಗ್ ಈಸ್ ಅವರ್ ರೈಟ್ ಸೊ ಆ ಹಕ್ಕನ್ನು ರಕ್ಷಣೆ ಮಾಡೋದಕ್ಕೇ ಈ ಆಹಾರ ಭದ್ರತಾ ಕಾಯ್ದೆಯನ್ನು ತಂದಿರೋದು ಮುಖ್ಯಮಂತ್ರಿಗಳು ಸಂವಿಧಾನಬದ್ಧವಾಗಿರ್ತಕ್ಕಂಥ ರೈಟ್ ಟು ಲೀವ್ ಆ ಉದ್ದೇಶದಿಂದ ಆಹಾರ ಭದ್ರತೆ ಕಾಯ್ದೆಯನ್ನು ತಂದಿದ್ದಾರೆ ಅದನ್ನು ಮಾಡುವಾಗ ಬರೀ ಅಕ್ಕಿ ಕೊಟ್ಬಿಟ್ರೆ ಸಾಕಾಗಲ್ಲ ಅಂತೇಳಿ ಮುನಿಯಪ್ಪ ಅವರು ತಮ್ಮ ಅನುಭವವನ್ನು ಭಯ ಬಯ ಬಳಸಿ ಹಿಂದೆ ಏನೋ ಕೊಡ್ತಾ ಕೊಡ್ತಾಯಿದ್ರು ಇಲ್ಲಿ ಬೇಳೆ ಎಣ್ಣೆ ಈ ಥರ ಸಾಮಗ್ರಿಗಳನ್ನು ಇದೆಲ್ಲ ಕೊಡ್ತಾ ಇದ್ರು ಅದಕ್ಕೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕಳೆದ ಕ್ಯಾಬಿನೆಟಲ್ಲಿ ಅದನ್ನು ಸಬ್ಜೆಕ್ಟ್ ತಂದು ಸ್ವತಃ ಅವರು ವಿವರಿಸಿ ಇಡೀ ಕ್ಯಾಬಿನೆಟು ಅದಕ್ಕೆ ಬೆಂಬಲವಾಗಿ ಜನಪರವಾಗಿದೆ ಬಡವ್ರ ಪರವಾಗಿದೆ ಎಲ್ಲ ಎಲ್ಲ ಮಾಡಿದ್ವಿ ಅವರು ಅವರು ಈ ಏನು ತರ್ತಾರೆ ಅವರು ಸಾಮಾನ್ಯವಾಗಿ ಜನಪರ ಇರ್ತಾರೆ ಬಡವ್ರ ಪರ ಇರ್ತಾರೆ ಹೀಗಾಗಿ ಅದನ್ನು ಮಾಡಿದ್ದೇವೆ ತುಂಬ ಒಳ್ಳೆಯದು ಮತ್ತು ಈ ಎಕ್ಸಿಬಿಷನ್ ಏನು ಆಹಾರ ಮೇಳ ಇದ್ರದ್ದು ತಂದಿದ್ದೀವಿ ಅಲ್ಲಿ ಸುಮಾರು ಮಾಹಿತಿಗಳಿದ್ದಾವೆ ಜನ ಅದನ್ನು ನೋಡಬೇಕು ಯಾವ ಥರ ಆಹಾರ ತಗೋಬೇಕು ನಮಗೆ ನ್ಯೂಟ್ರಿಯೆಂಟ್ ವ್ಯಾಲ್ಯೂಸ್ ಏನಿರಬೇಕು ಏನೆಲ್ಲ ಆಹಾರ ವೇಸ್ಟ್ ಮಾಡೋದು ಒಂದು ರಾಷ್ಟ್ರೀಯ ದ್ರೋಹ ಮಾಡ್ದಂಗೆ ಇಲ್ಲಿರೋದವ್ರಿಗೆ ಊಟ ಸಿಗುತ್ತೆ ಅನ್ನೋ ಅನೇಕ ಸಂದೇಶಗಳನ್ನು ಕೊಟ್ಟಿದ್ದಾರೆ ಸೊ ಅದನ್ನೆಲ್ಲ ನೋಡಿ ಮಾಹಿತಿ ಸಂಗ್ರಹ ಮಾಡಿ ಅದರ ಪ್ರಕಾರ ಆಹಾರನ ಸಮ ಸಮರ್ಪಕವಾಗಿ ಅಂತ ಜನ ತಿರು ಆ ಕಾರಣಕ್ಕೆ ಇವರು ನನ್ನ ಬಿಡದೆ ನೆನ್ನೆ ನೀವು ಬರಲೇಬೇಕು ನಾನು ಇರ್ತೀನಿ ನನ್ನ ಎಷ್ಟೊತ್ತಾದರೂ ನೀವು ಬರೋ ತನಕ ಇದ್ಬಿಟ್ಟು ನೀವು ಬಂದ ಮೇಲೆ ಉದ್ಘಾಟನೆ ಮಾಡೋಣ ಅಂತ ಹೇಳಿ ಆ ಉದ್ದೇಶ ಈ ಒಂದು ಅವ್ರೇನು ಕಾಳಜಿ ಇದೆ ಆ ಕಾಳಜಿಯ ಸಂದೇಶ ಜನಸಾಮಾನ್ಯ ಮುಟ್ಟಬೇಕು ಅನ್ನೋದು ಅದು ಸಂತೋಷ ಅವರೇ ಬಂದು ನನ್ನನ್ನು ಕರೆಸಿ ಮಾಡಿದ್ದಾರೆ ಅದು ಸಂತೋಷ ಸಂತೋಷಗಳಲ್ಲಿ ಅದೆಲ್ಲ ನೋಡ್ತಾ ಇದ್ರೆ ಸರಿ ಮಾಡ್ತಾ ಇದ್ದಾರೆ ಅವರು ಇದ್ರ ಸುಮಾರು ಯಾರ್ಯಾರು ಆ ಥರ ಮಾಡ್ತಾರೆ ಕ್ರಮ ತಗೋತಾ ಇದ್ದಾರೆ ಇನ್ನು ಅವ್ರ ಗಮನಕ್ಕೆ ಬಂದ್ರೆ ಡೆಫಿನೆಟ್ ಆಗಿ ಕ್ರಮ ತಗೊಳ್ತಾರೆ ನಿಮಗೆ ಗೊತ್ತಿರೋ ಮಾಹಿತಿ ಖಚಿತವಾಗಿದ್ರೆ ಕೊಡಿ ದಾಖಲಾತಿ ಇದ್ರೆ ಕ್ರಮ ತಗೊಳ್ಳೋಣ ಸರಿ ಯತೀಂದ್ರ ಸಿದ್ದರಾಮಯ್ಯ ಅವರು ಕಡೆಗ ಜಾರಕಿಹೊಳಿ ಅವ್ರ ಬಗ್ಗೆ ಪರ ಬ್ಯಾಟಿಂಗ್ ಬೀಸಿರೋದು ಪರ ವಿರೋಧ ಚರ್ಚೆಗಳಾಗ್ತಾ ಇದೆ ಸರ್ ಅದರಿಂದ ನನಗೆ ಉನ್ನಾರನೂ ಗೊತ್ತಿಲ್ಲ ದೇಶದ ಚರ್ಚೆ ಆಗೋದು ಗೊತ್ತಿಲ್ಲ ಅದು ಆ ಮುಗಿದೋದು ಕಥೆ ಈಗ ಅಲ್ಲ ಈಗ ನೋಡಿ ಎಷ್ಟು ಚೆನ್ನಾಗಿ ಇವರು ಮಾತರ್ತಿದೀವಿ ಅಲ್ಲಲ್ಲ ಇದರ ಅವರ ಹೇಳಿಕೆಗೆ ಒಂದಷ್ಟು ಆಕ್ಷೇಪಗಳು ಇಲ್ತವೆ ಈ ಆ ಆಕ್ಷೇಪನೂ ಏನು ಇಲ್ಲ ಮುಖ್ಯಮಂತ್ರಿಗಳು ಹೇಳಿದಾರಲ್ವಾ ನೋಡಿದ್ರೆ ನೋಡಿದ್ರು ಹೇಳಿಕೆ ಹೇಳಕಿದ್ರು ಅಲ್ಲ ಏನಾದರೂ ನೋಟಿಸ್ ಏನಾದರೂ ಕೊಡಬೇಕು ಅನ್ನೋ ಒಂದು ಆ ನಿಟ್ಟಿನಲ್ಲಿ ಆಗ್ರಹ ಒಂದಷ್ಟು ಜನ ಆಗ್ರಹಿಸುತ್ತಾ ಇದ್ದಾರೆ ನಮಗೆ ಅದೇನು ಗೊತ್ತಿಲ್ಲ